ಕುಶಾಲನಗರ ತಾಲೂಕಿನ ಹೆಬ್ಬಾಲೆ ಮತ್ತು ಕೂಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿನ್ನೇನಹಳ್ಳಿ ಹಾಗೂ ಬೇಡಗೊಟ್ಟ ಗಿರಿಜನ ಹಾಡಿಗಳಿಗೆ ಮಂಗಳವಾರ ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರು ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ಪರಿಶೀಲನೆ ನಡೆಸಿದರು. ವರ್ಷದ ಬಳಿಕ ಇದೇ ಪ್ರಥಮ ಬಾರಿಗೆ ಹಾಡಿಗೆ ಭೇಟಿ ನೀಡಿದ ಶಾಸಕರು ಹಾಡಿ ಜನರ ಸಮಸ್ಯೆಗಳನ್ನು ಆಲಿಸಿದ್ರು. ಕಾಡಾನೆ ಹಾವಳಿ, ವಿದ್ಯುತ್, ರಸ್ತೆ ಮತ್ತು ಚರಂಡಿ ಸೇರಿದಂತೆ ಮೂಲಭೂತ ಸೌಲಭ್ಯಗಳ ಕೊರತೆ ಬಗ್ಗೆ ಹಾಡಿ ಜನರು ಶಾಸಕರ ಗಮನಕ್ಕೆ ತಂದರು. ಹಾಡಿಯ ಗಿರಿಜನರ ಮನೆ ಮನೆಗಳಿಗೆ ತೆರಳಿ ಖುದ್ದು ಸಮಸ್ಯೆಗಳನ್ನು ವೀಕ್ಷಣೆ ಮಾಡಿದ ಶಾಸಕರು ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಬೇಜವಾಬ್ದಾರಿ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಹಾಡಿ ರಸ್ತೆ, ಚರಂಡಿ ಹಾಗೂ ಮನೆಯ ಸುತ್ತಮುತ್ತ ಸ್ವಚ್ಛತೆಯನ್ನು ಕಾಪಾಡಬೇಕು, ಎಲ್ಲೆಂದರಲ್ಲಿ ಕಸ ತ್ಯಾಜ್ಯವನ್ನು ಹಾಕಬಾರದು ಅಂತ ಕಿವಿಮಾತು ಹೇಳಿದ ಅವರು, ಕಸ ಸಂಗ್ರಹಕ್ಕಾಗಿ ನಿಗದಿ ದಿನದಲ್ಲಿ ಪಂಚಾಯಿತಿ ಕಸದ ವಾಹನ ಬರುವ ವ್ಯವಸ್ಥೆ ಮಾಡುವಂತೆ ಪಂಚಾಯಿತಿ ಅಧಿಕಾರಿ ಮೇದಪ್ಪ ಅವರಿಗೆ ಸೂಚನೆ ನೀಡಿದರು. ಎಲ್ಲ ಮನೆಗಳಿಗೂ ಶೌಚಾಲಯ ವ್ಯವಸ್ಥೆ ಇದೆ ಎಂದು ಶಾಸಕರು ಪ್ರಶ್ನೆ ಮಾಡಿದಾಗ, ಇಲ್ಲ ಸ್ವಾಮಿ, ನಾವು ಕಾಡು ಪ್ರಾಣಿಗಳ ಭಯದ ನಡುವೆ ಅರಣ್ಯಕ್ಕೆ ಹೋಗಬೇಕಾಗಿದೆ ಎಂದರು. ಈ ಬಗ್ಗೆ ಐಟಿಡಿಪಿ ಇಲಾಖೆ ಅಧಿಕಾರಿ ಸಿದ್ದೇಗೌಡ ಅವರಿಂದ ಮಾಹಿತಿಯನ್ನು ಪಡ್ಕೊಂಡ್ರು. ಈಗಾಗಲೇ ಹೊಸದಾಗಿ ಶೌಚಾಲಯ ಸಮೇತ 10 ಮನೆಗಳ ನಿರ್ಮಾಣ ಮಾಡಲಾಗ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಮನೆ ನಿರ್ಮಿಸಿಕೊಡಲು ಕ್ರಮ ಕೈಗೊಳ್ಳಲಾಗುವುದೆಂದರು. ಗಿರಿಜನ ಕುಟುಂಬಗಳಿಗೆ ಪೌಷ್ಟಿಕಾಹಾರ ಅಡಿ ಆಹಾರ ಕಿಟ್ ವಿತರಿಸುತ್ತಿರುವ ಬಗ್ಗೆ ಶಾಸಕರು ಕೇಳಿದಾಗ, ಸಣ್ಣ ಮೊಟ್ಟೆ ಹಾಗೂ ತೆರೆದಿರುವ ಪ್ಯಾಕ್ಗಳನ್ನು ನೀಡ್ತಾರೆ ಅಂತ ಮುಖಂಡರಾದ ಈರಪ್ಪ, ಧರ್ಮಣ್ಣ ದೂರಿದ್ರು. ಈ ಬಗ್ಗೆ ಏಜೆನ್ಸಿ ಅವರನ್ನು ಕರೆದು ಸಭೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸಿರುವ ನೀರಿನ ಟ್ಯಾಂಕ್ ಹಾನಿಯಾಗಿದೆ ಎಂದು ಶಾಸಕರ ಗಮನಕ್ಕೆ ತರಲಾಯಿತು. ಈ ಬಗ್ಗೆ ಮಾಹಿತಿ ನೀಡಿದ ಜಿಲ್ಲಾ ಪಂಚಾಯತ್ ಎಇ ವೀರೇಂದ್ರ ಅವರು, ಹಳೆಯ ಟ್ಯಾಂಕ್ ದುರಸ್ತಿಪಡಿಸಲು ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೊಸ ಟ್ಯಾಂಕ್ ನಿರ್ಮಿಸಿ ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸಲು ಈಗಾಗಲೇ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಬೀದಿ ದೀಪಗಳಿಲ್ಲದೆ ತುಂಬಾ ತೊಂದರೆಯಾಗಿದೆ. ಅದೇ ರೀತಿ ಸಮುದಾಯ ಭವನ ಕೂಡ ಹಾನಿಯಾಗಿದೆ. ಅಂಗನವಾಡಿ ಕಟ್ಟಡ ನಿರ್ಮಿಸಿಕೊಡುವಂತೆ ಹಾಡಿ ಮುಖಂಡರು ಶಾಸಕರಿಗೆ ಮನವಿಯನ್ನ ಸಲ್ಲಿಸಿದರು. ವಿದ್ಯುತ್ ವಂಚಿತ ಮನೆಗಳಿಗೆ ಸಮುದಾಯ ಭವನ ಹಾಗೂ ದೇವಸ್ಥಾನಕ್ಕೆ ಕೂಡಲೇ ವಿದ್ಯುತ್ ಸಂಪರ್ಕ ಕಲ್ಪಿಸುವಂತೆ ಚೆಸ್ಕಾಂ ಅಧಿಕಾರಿಗೆ ಶಾಸಕರು ಸೂಚನೆ ನೀಡಿದರು. ಅರಣ್ಯ ಇಲಾಖೆ ವತಿಯಿಂದ ಸೋಲಾರ್ ದೀಪ ವ್ಯವಸ್ಥೆ ಮಾಡಬೇಕೆಂದು ತಿಳಿಸಿದರು.
ಮಾಡೋಕ್ಕೆ ಒಂದು ವ್ಯಾನ್ ಮಾಡಕ್ ಮಾಡ್ಬೋದು. ಸ್ಕೂಲ್ಗೆ, ಹೆಬ್ಬಾಲೆಗೆ ಬಿಡಿ, ಹೆಬ್ಬಾಲೆಯಿಂದ ಬೇರೆ ಬೇರೆ ಪಾಯಿಂಟ್ ಅವ್ರು ಎತ್ಕೋತಾರೆ ಅಲ್ವಾ?
ಹೆಬ್ಬಾಲೆ.
ಹೆಬ್ಬಾಲೆ SDMCಗೆ ಒಂದ್ಸಲ ಫೋನ್ ಮಾಡಿ. ಪ್ರದೀಪ್ ಅಲ್ವಾ, ಅವ್ರಿಗೆ ಹೇಳಿ.
ಮಕ್ಕಳಿಗೆ ಶಾಲೆಗೆ.
ಯಾವ ಸ್ಕೂಲ್ಗೆ ಹೋಯ್ತಾವ್ರಮ್ಮ?
ಹೆಬ್ಬಾಲೆ, ಕೂಡಿಗೆ.
ಎಲ್ಲರೂ ಈ ಕಡೆಯಿಂದ ಹೋಯ್ತಾ ಇದ್ದೀರಾ? ಬಸ್ ಎಲ್ಲಿ ಬರ್ತದೆ? ನಾವು ಅಲ್ಲಿ ಜಂಕ್ಷನ್ ಅಲ್ಲೇ ಲಾಸ್ಟ್ ಅಲ್ವಾ?
ಈಗ ನಾವೇನ್ ಮಾಡ್ಬೋದು ಗೊತ್ತಾ ಇವ್ರಿಗೆ? ಒಂದೇ ಇದಂತೂ ಯಾಕಂದ್ರೆ ಕಳ್ತನ ಹಾಗೆ ಆಯ್ತದೆ, ಅದು ಆಗ್ಬಾರ್ದು.
ಸರ್. ಅವತ್ತು ಬಂದ ತಕ್ಷಣ ಇಮಿಡಿಯೇಟ್ ನಾನು ಅವ್ರಿಗೆ ಮಾತಾಡ್ದೆ.
So you don't let that happen. ಯಾರು ಇದ್ರೆ ಊರವ್ರು ಅಣ್ಣ ಇರಪ್ಪಣ. ಎಷ್ಟೋ ಜನಕ್ಕೆ ಈ BPL card ಇಲ್ಲ, ಎಷ್ಟೋ ಜನಕ್ಕೆ ಈ ಫುಡ್ ಕಿಟ್ ಕೊಡ್ತಾ ಇಲ್ಲ.
ಈ ಸಂದರ್ಭ ತಹಶೀಲ್ದಾರ್ ಕಿರಣ್ ಗೌರಯ್ಯ, ಕಂದಾಯ ಅಧಿಕಾರಿ ಹರೀಶ್, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ಕೆಪಿಸಿಸಿ ಕಾರ್ಯದರ್ಶಿ ಕೆಪಿ ಚಂದ್ರಕಲಾ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಇವತ್ತು ನಮ್ಮ ಚಿನ್ನನಹಳ್ಳಿ ನಮ್ಮ ಹಾಡಿಗೆ ನಂದು ಏನು ಪ್ರೋಗ್ರಾಮ್ ಏನು ಪ್ರತಿ ಹಾಡಿ ಭೇಟಿ ಮಾಡಲಿಕ್ಕೆ ನಮ್ಮ ಸಂಬಂಧಪಟ್ಟ ಹಿರಿಯವ್ರ ಜೊತೆ ಪ್ಲಸ್ ಸ್ಥಳೀಯವ್ರ ಜೊತೆ ಅಧಿಕಾರಿಗಳ ಜೊತೆ ಇಲ್ಲಿ ಸಂಬಂಧ ಇಲಾಖೆಯವರು ಬಂದು ತಾಲೂಕು ನೀವು ಹೇಳ್ದಂಗೆ ತಹಸೀಲ್ದಾರ್ ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, KEB ಇರ್ಬೋದು, ITDP ಇರ್ಬೋದು, ಅದೇ ರೀತಿಲಿ ಪಂಚಾಯತಿ ನಮ್ಮ PDO ಅವರು ಇರ್ಬೋದು, ಎಲ್ಲರೂ ಸೇರಿಕೊಂಡು ಸ್ಥಳೀಯವ್ರ ಜೊತೆ ಒಂದು ಚರ್ಚೆ ಮಾಡೋ ಸಂದರ್ಭದಲ್ಲಿ ನೀವು ಹೇಳ್ದಂಗೆ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆನೆನೂ ಕಾಟ ಇರೋದ್ರಿಂದ ಕರೆಂಟ್ ಇರ್ಬೋದು, ಪ್ಲಸ್ ಕೆಲವು ಕುಡಿಯೋ ನೀರಿನ ಸಮಸ್ಯೆಗಳು ಹೇಳ್ಕೊಂಡ್ರು. ಅದೃಷ್ಟಕ್ಕೆ ಕಳೆದ ಬಾರಿನೇ ಅಧಿಕಾರಿಗಳು, ಯಾಕಂದ್ರೆ ಒಂದೊಂದ್ಸಲಿ ನಾವು ಅಧಿಕಾರಿಗಳನ್ನ ಒಂದು ಸ್ವಲ್ಪ ಅವ್ರ ಪರ ನಿಂತ್ಕೊಳ್ಳೇಬೇಕಾಗತ್ತೆ. ಯಾಕಂತಂದ್ರೆ ಈ ಸಲ ಈ ಭಾಗದಲ್ಲಿ ಎಲ್ಲ ಚೆಸ್ಕಾಮ್ ಕೆಲಸ ಮಾಡ್ಸವ್ರೆ, ಪ್ಲಸ್ ಅದರ ರೀತಿಲಿ ಇದು ಮಾಡ್ಸವ್ರೆ, ಅದು ಆಧಾರ್ ಕಾರ್ಡ್ ಎಲ್ಲರಿಗೂ ಕೊಟ್ಟವ್ರೆ. ಅದೊಂದು ರೀತಿಲಿ ಒಂದು ಒಳ್ಳೆ ಕೆಲಸನೇ. ಅದೇ ರೀತಿಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕುಡಿಯೋ ನೀರು ಇರ್ಬೋದು, ಚರಂಡಿ ವ್ಯವಸ್ಥೆ ಇರ್ಬೋದು, ಆಮೇಲೆ ನೀವು ಹೇಳ್ದಂಗೆ ಮನೆಗಳು ಟಾಯ್ಲೆಟ್ಗಳು ಇರ್ಬೋದು, ಆಮೇಲೆ ಒಂದು ಪೇಷಂಟ್ ವಿಚಾರ ಮಾತಾಡೋದು, ಅದೆಲ್ಲರೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆದಷ್ಟು ಬೇಗ ಸೂಕ್ತ ಕ್ರಮ ತಗೊಂಡು ಸ್ವಚ್ಛತೆ ಬಗ್ಗೆನೂ ಅವ್ರ ಸ್ಥಳೀಯರಿಗೆ ನಾವು ಒಂದು ಸ್ವಲ್ಪ ಮನವರಿಸಿದ್ವಿ.